ಈ ಚುನಾವಣೆ ಪ್ರತಿ ಸಲ ನಡೆಯುವಂಥ ಚುನಾವಣೆ ಅಂತ ಎಲ್ಲರೂ ತಿಳ್ಕೊಳ್ತಾ ಇದ್ವಿ ನಾವು. ಆದರೆ ಈ ಚುನಾವಣೆ ತನ್ನದೇ ಆದಂಥ ಒಂದು ಬೇರೆ ಆದಂಥ ಬಹಳ ಮಹತ್ವದ ಒಂದು ವಿಷಯದ ಗಂಭೀರತೆಯನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ನಾವು ಚುನಾವಣೆಗಳನ್ನು ವಿಶ್ಲೇಷಣೆ ಮಾಡಿದಾಗ ಪ್ರತಿ ಸಲವೂ ಚುನಾವಣೆಗಳು ಒಂದು ಇಶ್ಯೂ ಬೇಸ್ಡ್ ಮೇಲೆ ನಡೀತಾ ಇತ್ತು. ನಾವು ಡೆವಲಪ್ಮೆಂಟ್ ಮಾಡಿದರೆ ಮಾಡ್ತಾರೋ ಅನ್ನೋದಕ್ಕಿಂತ ಹೆಚ್ಚಾಗಿ ಇಶ್ಯೂ ಬೇಸ್ಡ್ ಚುನಾವಣೆಗಳು ನಡೀತಾ ಇತ್ತು. ಈಗ ಕಳೆದ ಒಂದು 2-3 ಲೋಕಸಭಾ ಚುನಾವಣೆಗಳು ಸಹ ಇಶ್ಯೂ ಬೇಸ್ಡ್ ಮೇಲೆ ನಡೆದಿರುವಂಥದ್ದು. ಆದರೆ ಈ ಸಲದ ಚುನಾವಣೆ ನಮ್ಗೆ ಏನಪ್ಪ ಬಹಳ ಒಂದು ಒತ್ತನ್ನು ನಾವು ಕೊಟ್ಟು ಇವತ್ತು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಒಂದನೇದಾಗಿ ನಾವು ಸಂವಿಧಾನವನ್ನು ರಕ್ಷಣೆ ಮಾಡುವಂಥದ್ದು, ಎರಡನೇದಾಗಿ ನಾವು ಎಲ್ಲರೂ ಅಣ್ಣ ತಮ್ಮಂದಿನ ಥರ ಬದುಕೋದು. ಇದಕ್ಕೆ ನಮ್ಮ ಬದುಕನ್ನು ಕಟ್ಕೊಳ್ಳೋ ಜೊತೆಗೆ ಯಾವ ರೀತಿ ಬದುಕಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿ ಹೋಗ್ಬಿಟ್ಟಿದೆ ನಮಗೆ. ತಮಗೆಲ್ಲ ಗೊತ್ತಿರ್ಬೋದು ಇಶ್ಯೂ ಬೇಸ್ಡ್ ಚುನಾವಣೆ ಯಾಕೆ. ನಾನು ಕಳೆದ 2 ಚುನಾವಣೆಗಳ ಬಗ್ಗೆ ಹೇಳ್ತೇನೆ. 2014ರಲ್ಲಿ ನಾನು ಅಭ್ಯರ್ಥಿ ಆಗಿದ್ದೆ. ಅವಾಗ ಯಾವ ಇಶ್ಯೂ ಬೇಸ್ಡ್ ಆಯಿತು ಅಂತ ಹೇಳಿದಾಗ, ಮನಮೋಹನ್ ಸಿಂಗ್ ಅವರು 10 ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ರು. ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ದೇಶದ ಪರಿಸ್ಥಿತಿ ಯಾವ ರೀತಿ, ಅವರು ಬಂದ ಮೇಲೆ ಏನಾಯಿತು ಅಂತ ಹೇಳಿ. ಆದರೆ ಕೊನೆಗೆ ಏನಾಯಿತು, ಭ್ರಷ್ಟಾಚಾರದ ಅಪವಾದನೆಯನ್ನು ನಾವು ಹೊತ್ಕೊಂಡು, ಅದು ಕಲ್ಲಿದ್ದಲಿನ ಭ್ರಷ್ಟಾಚಾರ ಅಂತ ಹೇಳಿದ್ರು, 2G ಭ್ರಷ್ಟಾಚಾರ ಅಂತ ಹೇಳಿದ್ರು, ಎಲ್ಲಿ ತನಕ ಹೇಳಿದ್ರು ಭ್ರಷ್ಟಾಚಾರದ ಬಗ್ಗೆ ಅಪವಾದನೆ ಬಂತು ಅಂತ ಹೇಳಿದ್ರೆ, ಯಾರು ಬಾಬಾ ರಾಮದೇವ್ ಅವರು ಎಲ್ಲಿ ತನಕ ಹೋದ್ರು ಅಂತ ಹೇಳಿದ್ರೆ, 500 ದಶಲಕ್ಷ ಕೋಟಿ ಹಣವನ್ನ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಟಿದ್ದಾರೆ. ಬಹುಶಃ ಅಷ್ಟು ಅಂತ ಹೇಳಿದ್ರೆ $6 ಟ್ರಿಲಿಯನ್ ಅಂತ ಹೇಳಿದ್ರೆ ನಮ್ಮ ದೇಶದ ಎಕಾನಮಿಗಿಂತ ಎಷ್ಟೋ ಜಾಸ್ತಿ ಎಕಾನಮಿ, ಅಷ್ಟು ಕರಪ್ಷನ್ ಮಾಡಿದ್ದಾರೆ. ಆ ಹಣವನ್ನು ನಮ್ಮ ಮೋದಿಯವರು ಬರ್ತಾರೆ, ಪ್ರಧಾನಮಂತ್ರಿಗಳು ಹಾಕ್ತಾರೆ, ಅದನ್ನು ತಂದು ಬಿಟ್ರೆ ಇಲ್ಲಿ ಚಿನ್ನದ ರಸ್ತೆಯನ್ನು ಮಾಡ್ಬೋದು, ಮೋದಿಯವರು ಹೇಳಿದ್ದು 15 ಲಕ್ಷ ಕೊಡ್ಬೋದು, ಏನೆಲ್ಲ ಹೇಳ್ಬಿಟ್ರು. ಜನ ನಂಬಿದ್ರು. 15 ಲಕ್ಷ ಅಕೌಂಟಿಗೆ ಬರುತ್ತೆ, ಈ ರಸ್ತೆ ಹಂಗಾಗುತ್ತೆ ಅಂದ್ರೆ ಯಾರು ನಂಬಲಿಕ್ಕಿಲ್ಲ. ಆಮೇಲೆ ಎಲ್ಲಿ ತನಕ ಅಂತ ಹೇಳಿದ್ರೆ ಪೆಟ್ರೋಲನ್ನು 20 ರೂಪಾಯಿಗೆ ಕೊಟ್ಟು ಬಿಡ್ತೀವಿ, ಗ್ಯಾಸ್ ಅವಾಗ 400 ರೂಪಾಯಿ ಇತ್ತು, ಅದನ್ನು 200 ರೂಪಾಯಿ ಕೊಟ್ಬಿಡ್ತೀವಿ, ಆಮೇಲೆ ಉದ್ಯೋಗ ಕೇಳಿದವರಿಗೆಲ್ಲ ಉದ್ಯೋಗ ಕೊಡ್ತೀವಿ, ಎಲ್ಲ ಹಲವಾರು ಭರವಸೆಗಳನ್ನ ಇಟ್ಬಿಟ್ರು. ಭ್ರಷ್ಟಾಚಾರ ಇಶ್ಯೂ ಇರ್ಬೋದು, ಬೆಲೆ ಏರಿಕೆ ಇಶ್ಯೂ ಇರ್ಬೋದು, ಆಮೇಲೆ $1 ಅವಾಗ 54 ರೂಪಾಯಿನೋ ಇತ್ತು, ಅದೇನು 1 ರೂಪಾಯಿಗೆ 1 ರೂಪಾಯಿಗೆ $4 ಬರುತ್ತೆ ಅನ್ನೋ ತನಕ ಒಬ್ರು ಪಾರ್ಲಿಮೆಂಟ್ ಸದಸ್ಯರು ಹೇಳೇ ಬಿಟ್ರು ಅದನ್ನ, 1 ರೂಪಾಯಿಗೆ ನಾವು $14 ಕೊಡ್ತೀವಿ ಅಂತ ಹೇಳಿ. ಜನ ನಂಬಿದ್ರು. ಯಾಕೆ ಅಂತ ಹೇಳಿದ್ರೆ, ಅಯ್ಯೋ 60 ವರ್ಷ ಈ ಸರ್ಕಾರವನ್ನು ನೋಡಿದ್ವಿ, ಬೆಲೆ ಏರಿಕೆ ಆಗಿದೆ, ಬೆಲೆ ಇಳಿದಿಲ್ಲ, ಗ್ಯಾಸ್ ಬೆಲೆ 400 ರೂಪಾಯಿ ಇದೆ, ಪೆಟ್ರೋಲ್ ಬೆಲೆ 50 ರೂಪಾಯಿ ಇದೆ ಅಂತ ಹೇಳಿದ್ದೇ ಹೇಳಿದ್ದು, ಭಾಷಣ ಬಿಗಿದಿದ್ದೇ ಬಿಗಿದಿದ್ದು.
ಆ ಇಶ್ಯೂ ಬೇಸ್ಡಲ್ಲಿ ನಾವೆಲ್ಲ ಕೊಚ್ಚೆ ಹೋಗ್ಬಿಟ್ವಿ. ಬಹುಶಃ ನಾವು ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿದ್ದೀವಿ, 15 ಲಕ್ಷ ಅಕೌಂಟಿಗೆ ಬರುತ್ತೆ ಒಂದು ಓಟಿಗೆ ಅಂತ ಹೇಳಿದಾಗ ಯಾರು ಯೋಚನೆ ಮಾಡಿರ್ಲಿಕ್ಕಿಲ್ಲ. ಈ ಇಶ್ಯೂ ಬೇಸ್ಡ್ ಮೇಲೆ ನಡೆದು ಅವರು ಹೇಳಿದ್ರು, 60 ವರ್ಷ ನೀವು ಕಾಂಗ್ರೆಸ್ಸಿಗೆ ಅಧಿಕಾರವನ್ನು ಕೊಟ್ಟಿದ್ದೀರಾ, ನಮಗೆ 60 ತಿಂಗಳು ಕೊಟ್ಟುಬಿಡಿ, ನಾನು ಯಾರೆಲ್ಲ ಈ ಭ್ರಷ್ಟರಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಜೈಲಿಗೆ ಹಾಕ್ಬಿಡ್ತೀನಿ ನಾನು ಅವರನ್ನ, ಅವರಲ್ಲಿದ್ದಂಥ ದುಡ್ಡನ್ನ ನಿಮಗೆಲ್ಲ ಕೊಟ್ಟು ಬಿಡ್ತೀನಿ ಅಂತೆಲ್ಲ ಹೇಳಿದ್ರು. 60 ತಿಂಗಳು ಕಳೀತು. 60 ತಿಂಗಳ ರಿಪೋರ್ಟನ್ನು ಕೊಡಲಿಲ್ಲ ಅವರು. 60 ತಿಂಗಳ ರಿಪೋರ್ಟನ್ನು ಕೊಡಲಿಲ್ಲ. ಅವಾಗ ಕಾಂಗ್ರೆಸ್ ಪಕ್ಷದವ್ರು ನಾವೆಲ್ಲ ಒಟ್ಟಾಗಿಲ್ಲ, ಈ ಸಲ ನಾವು ಸೋಲಿಸ್ಬೇಕು ಮೋದಿಯವ್ರ ವಿರುದ್ಧ ಅನ್ಬೇಕಾದ್ರೆ ಅಚಾನಕ್ಕಾಗಿ ಪುಲ್ವಾಮಾದಲ್ಲಿ ಬಾಂಬ್ ದಾಳಿ ಆಯಿತು. ಆ ಬಾಂಬ್ ದಾಳಿ ಆಗಿರೋದು ಯಾವ ರೀತಿ ಆಯ್ತಪ್ಪ, ಪುಲ್ವಾಮಾ ಅಟ್ಯಾಕ್ ಆಗಿ ಯಾವ ರೀತಿ ಆಯ್ತಪ್ಪ ಅಟ್ಯಾಕ್ ಅಂತ ಹೇಳಿದ್ರೆ ಇವತ್ತಿಗೂ ದೊಡ್ಡ ಪ್ರಶ್ನೆ. ಇಷ್ಟು ದೊಡ್ಡ ಸೆಕ್ಯೂರಿಟಿ ಏನು ಹೇಳ್ತಾ ಇದ್ರು ಅವರೊಂದು, ನಾನು ಕಾವಲು ಕಾಯ್ತೀನಿ ಈ ದೇಶವನ್ನ, ನಾನು ಈ ದೇಶದಲ್ಲಿ ಯಾರನ್ನೂ ಬರೋಕ್ಕಾಗಲ್ಲ ಅಂತ ಇವರು ಹೇಳ್ತಾ ಇದ್ರಲ್ಲ, ಇವರು ಚೌಕಿದಾರ್ ಮೇ ಚೌಕಿದಾರ್ ಅಂತ ಬೊಬ್ಬೆ ಹೊಡೆದ್ರಲ್ಲ, ಆ 340 kg RDX ಎಲ್ಲಿಂದ ಬಂತ ಹಾಗಾದ್ರೆ? ನೀವು ಚೌಕಿದಾರಾಗಿ ಈ ದೇಶ ಕಾದ್ರಲ್ಲ ನೀವು, ಈ 340 kg RDX ಎಲ್ಲಿಂದ ಬಂತು? ಅದು ಸ್ಫೋಟ ಹೇಗಾಯ್ತು? ನಾವು ಹೇಳ್ತಿಲ್ಲ ಇದನ್ನ. ಆವತ್ತಿನ ಭಾರತೀಯ ಜನತಾ ಪಕ್ಷದವರು ನೇಮಿಸಿದಂಥ ಗವರ್ನರ್ ಸತ್ಯಪಾಲ್ ಮಲ್ಲಿಕ್ ಅವ್ರು ಹೇಳ್ತಾರೆ ಈ ಮಾತನ್ನ. ನಾವು ಇದ್ರ ಬಗ್ಗೆ ಇಂಟಿಮೇಷನ್ ಕೊಟ್ಟಿದ್ವಿ, ಅಲ್ಲಿನ CRPF ಅವರನ್ನ ನಾವು ಬೈ ರೋಡಲ್ಲಿ ತಗೊಂಡು ಹೋಗೋದು ಬೇಡ, ಅವ್ರನ್ನ ಏರ್ ಲಿಫ್ಟ್ ಮಾಡಿ ಅಂತ ನಾನು ಕೇಳ್ಕೊಂಡೆ, ನಮಗೆ ಇವರು ಬೇಕಾದಂಥ ವಿಮಾನಗಳನ್ನು ಕೊಡ್ಲಿಲ್ಲ ಅನ್ನೋದನ್ನ ಸತ್ಯಪಾಲ್ ಮಲ್ಲಿಕ್ ಅವರು ಈ ಮಾತನ್ನ ಹೇಳ್ತಾರೆ. ಯಾಕೆ ಎಂಕ್ವೈರಿ ಆಗ್ಲಿಲ್ಲ ಅದು? ಯಾಕೆ ಇವತ್ತಿನವರೆಗೆ ಅವ್ರು ಯಾರು RDX ನ ಬಾಂಬ್ ಸ್ಫೋಟನೆ ಮಾಡಿ ಸುಮಾರು 40 ಜನ ನಮ್ಮ ಯೋಧರನ್ನ ಕಳ್ಕೊಂಡ್ವಲ್ಲ, ಅವ್ರನ್ನ ಯಾಕೆ ನೀವು ಹಿಡಿಲಿಲ್ಲ? ಅದ್ರ ಬಗ್ಗೆ ಯಾಕೆ ತನಿಖೆ ಆಗ್ಲಿಲ್ಲ? ಇವತ್ತು ಒಂದು ಪ್ರಶ್ನೆ ಆಗಿ ಉಳಿದಿದೆ ಅಲ್ಲ ಅದು, ಇವತ್ತು ಒಂದು ಪ್ರಶ್ನೆ ಆಗಿ ಉಳಿದಿದೆ ಅಲ್ಲ. RDX ಎಲ್ಲಿಂದ ಬಂತು, ಯಾಕೆ ಬಂತು, ಏನಾಯ್ತು ಅಂತ ಹೇಳಿ ಆ ಪ್ರಶ್ನೆಗೆ ಉತ್ತರ ಸಿಕ್ಲಿಲ್ಲ. ಮತ್ತೆ ಹೇಳಿದ್ರು ರಾಮ ಮಂದಿರವನ್ನ ಕಟ್ತೀವಿ ಅಂತ ಮತ್ತೊಂದು ಹೇಳಿದ್ರು. ಮತ್ತೆ ಜನ ಒಂದು ದೇಶದ ರಕ್ಷಣೆ ಬರಬೇಕು ಅಂತ ಹೇಳಿದಾಗ ಮೋದಿನೇ ಬೇಕಾಗ್ಬೋದು, ಈ ಕಾಂಗ್ರೆಸ್ ಅವರಿಂದ ರಕ್ಷಣೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಎರಡನೇ ಸಲನು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ಬಹುಮತವನ್ನ ಕೊಟ್ಟರು. ಸರ್, ಇವತ್ತು 10 ವರ್ಷಗಳ ಕಾಲ ನಿಮಗೆ ಆಡಳಿತವನ್ನು ಕೊಟ್ಟಿದ್ದೀವಿ ನಾವು. ನೀವು ಬರೀ 60 ತಿಂಗಳು ಕೇಳಿದ್ರಿ, ಆದ್ರೆ ಭಾರತ ದೇಶದ ಜನ ನಿಮಗೆ ಮತ್ತೆ 60 ತಿಂಗಳು ಕೊಟ್ಟರು. ನಿಮ್ಮ ರಿಪೋರ್ಟ್ ಕಾರ್ಡ್ ಇಟ್ಬಿಟ್ಟು ನೀವು ಮತ ಕೇಳಿ ಸರ್. ನೀವು ನೀವು ಈ ದೇಶಕ್ಕೆ ಏನು ಮಾಡಿದಿರಿ ಅಂತ ಹೇಳಿ ಜನರಿಗೆ ಓಟ್ ಕೊಡಿ. ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟಿದ್ದೀನಿ ಅಂತ ಕೊಟ್ಬಿಡಿ. ಎಷ್ಟು ಜನ ಭ್ರಷ್ಟಾಚಾರಿಗಳನ್ನ ಹಿಡಿದು ಜೈಲಿಗೆ ಹಾಕಿದ್ದೀನಿ ಅಂತ ಕೊಟ್ಬಿಡಿ. ಎಷ್ಟು ಬ್ಲ್ಯಾಕ್ ಮನಿ ತಂದು ಯಾರ್ಯಾರಿಗೆ ಹಂಚಿದ್ದೀನಿ ಅಂತ ಕೊಟ್ಬಿಡಿ. ನಾನು ಈ ದೇಶನ ಯಾವ ರೀತಿ ರಕ್ಷಣೆ ಮಾಡಿದ್ದೀನಿ ಅಂತ ಜನರಿಗೆ ಹೇಳಿ ಉತ್ತರ. ಅದನ್ನು ಯಾವುದನ್ನು ಹೇಳದೆ ಕಳೆದ 2-3 ನಿನ್ನೆ ಭಾಷಣವನ್ನ ಕೇಳದೆ ನಾನು ಬರ್ತಾ ಕೇಳ್ತಾ ಇದ್ದೆ, ನನಗೆ ಮೈ ಅನಿಸ್ಬಿಡ್ತು, ಇದು ನಮ್ಮ ದೇಶದ ಪ್ರಧಾನ ಮಂತ್ರಿಯವರು ಮಾಡಿದ ಭಾಷಣನ. ಯಾಕೆಂತ ಹೇಳಿದ್ರೆ ಪ್ರಧಾನಮಂತ್ರಿ ಅನ್ನೋ ಪದ ಬಹಳ ಗೌರವಾನ್ವಿತ ಪದ ಸರ್. 140 ಕೋಟಿ ಜನರಿಗೆ ಒಬ್ಬ ನಾಯಕ ಆಗೋನು ಪ್ರಧಾನಮಂತ್ರಿ. ಅವರು ಈ ಮಾತನ್ನ ಮಾತಾಡ್ತಾ ಇರೋದ. ಅವರು ರಿಪೋರ್ಟ್ ಕಾರ್ಡ್ ಕೇಳೋದನ್ನ ಇಟ್ಟುಬಿಟ್ಟು ನನ್ನ ಮತ ಕೇಳೋದು ಬಿಟ್ಟುಬಿಟ್ಟು ಜಾತಿ ಮತ್ತು ಧರ್ಮದ ಹೆಸರಲ್ಲಿ ಇವತ್ತು ಮತ ಕೇಳ್ತಾ ಇದ್ದಾರಲ್ಲ ಸರ್.